ಇದು
ಕಿರಣ್ ಬೇಗ, ಅದು ಸಾಯೋ ಪರಿಸ್ಥಿತಿನಲ್ಲಿ ಇದ್ದಂಗಿದೆ, ತಗೊಂಬಿಡು ಬೇಗ. ಆಗತ್ತಾ?
ಅದೇ ಎತ್ಬೇಕು ಸರ್, ಈಗ ಕಚ್ಕೊಂಡ್ಬಿಟ್ಟಿದೆ.
ಹಾಕೊಂಬಿಟ್ಟಿದೆ ಜಿಂಕೆ, ಹೆಂಗೆ ತೆಗಿಬೇಕು ಅಂತ ಗೊತ್ತಾಗ್ತಿಲ್ಲ. ಫಾರೆಸ್ಟ್ವರೆಗೂ ಫೋನ್ ಮಾಡಿದ್ವಿ, ಅವರು ಬಂಗಾರಪೇಟೆನಾ ಕೋಲಾರ, ನಮ್ಮ ವ್ಯಾಪ್ತಿಗೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತಾ ಕೋಲಾರ ವ್ಯಾಪ್ತಿಗೆ ಬರುತ್ತಾ ಅಂತ ಹೇಳಿ ಕತೆ ಕಟ್ಕೊಂಡು 20 ನಿಮಿಷ ಹಾಫ್ ಆನ್ ಅವರು ಅಂತಿದ್ದಾರೆ. ಇದೇನಾ ವ್ಯವಸ್ಥೆ? ಹಾಂ, ಫಾರೆಸ್ಟಿನ ವ್ಯವಸ್ಥೆನಾ ಇದು? ಹಾಂ, ನಾಚಿಕೆ ಆಗ್ಬೇಕು ರೀ ನಿಜ. ಥೂ, ನಿಧಾನವಾಗಿ ತೆಗಿ ಕಿರಣ್, ನಿಧಾನವಾಗಿ ತೆಗಿ ಕಿರಣ್. ಆಗತ್ತಾ ಕಿರಣ್? ಸಪೋರ್ಟ್ ಮಾಡ್ಬೇಕಾ? ಅಮ್ಮ ದೇವರೇ ದೇವರೇ, ಬದುಕು ಬಮ್ಮ, ಬದುಕು ಬಮ್ಮ, ಬದುಕಿ ಬಮ್ಮ, ದೇವರೇ ದೇವರೇ ದೇವರೇ. ಓ, ಕಾಲುಗಳೆಲ್ಲ ಇದು ಕಟ್ಬಿಟ್ಟಿರುತ್ತೆ. ಹಾಂ ಕಿರಣ್, ಒಂದೇ ಒಂದು ಕೈ ಮುಂದಕ್ಕೆ ಹಾಕ್ಬಿಡು ಕಿರಣ್, ಒಂದೇ ಒಂದು ಕೈ ಮುಂದಕ್ಕೆ ಹಾಕಿ ತಗೋ, ಒಂದೇ ಒಂದು ಕೈ ಮುಂದಕ್ಕೆ. ಆಗತ್ತಾ? ಆಗತ್ತಾ?
ಇಲ್ಲಿ ಕಚ್ಕೊಂಡ್ಬಿಟ್ಟಿದೆ,
ಕಚ್ಕೊಂಡ್ಬಿಟ್ಟಿದ್ಯಲ್ಲ?
ಹಿಂದಕ್ಕೆ ಗೊತ್ತಾ ಇಲ್ಲ.
ಹಾಂ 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 ಕಿರಣ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಬಂತು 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 ಕಿರಣ್, ಬಂತು ಕಿರಣ್.
ಇಲ್ಲ ಸರ್,
ಹ್ಞೂ ಹ್ಞೂ ನೀರು ಕುಡ್ಸ್ ಕಿರಣ್, ಒಂಚೂರು ನೀರು ಕುಡ್ಸ್ ಕಿರಣ್. ನೀರು ಕುಡಿಸ್ಬೋದೋ ಏನೋ ಗೊತ್ತಿಲ್ಲ. 3 ದಿವಸ, 2-3 ದಿವಸದ ಇದ್ದಂಗೆ ಇಲ್ಲೇ ಇದ್ದಂಗಿದೆ ಅದು. ಹಾಂ, ಕುಡಿತಾ ಇದೆಯಾ ಕಿರಣ್?
ಇಲ್ಲ,
ಕುಡಿತಾ ಇಲ್ಲಲ್ಲ ಕಿರಣ್? ಬೇಗ ಕಿರಣ್.
ಇದು ಸರ್ಕೆ ಆಗೋಗಿದೆ, ಹಿಂದಕ್ಕೂ ಬರ್ತಾ ಇಲ್ಲ ಅದು.
ಹ್ಞೂ,
ಹಿಂದಕ್ಕೆ ಬರೋದಕ್ಕೆ
ಯಾರೂ ಇಲ್ಲ ಇಲ್ಲಿ ಜನ ಕೂಡ. ಹಾಂ, ಜನ ಇದ್ದಿದ್ರೆ ಏನೋ ಸಪೋರ್ಟ್ ಕರಿಬೋದಾಯಿತು, ಜನ ಕೂಡ ಇಲ್ಲ. ಹಾಂ, ಆಗತ್ತಾ ಕಿರಣ್?
ಕಿರಣ್
ಒದ್ಲಾಡ್ಬಿಟ್ಟೆ ಚೆನ್ನಾಗಿ.
ಹಾಂ, ಚೆನ್ನಾಗಿ ಒದ್ದಾಡಿದೆ. ಹಾಂ
ಓಹ್, ಕಚ್ಕೊಂಡ್ಬಿಡ್ತೀವಿ ಸರ್.
ಹ್ಞೂ
ಏನು ಮಾಡೋದು?
ಕಿರಣ್ ಆಗುತ್ತಾ? ಕೈ ಕೈ ಕಾಲಿಡ್ಕೊ, ಕಾಲಿಡ್ಕೊ ಕಿರಣ್, ಕತ್ತಿಡಿಬೇಡ.
ಒದ್ದಾಡಿ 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 ಸುಸ್ತಾಗೋಗಿದೆ, ಕಚ್ಕೊಂಡ್ಬಿಟ್ಟಿದೆ.
ಒದ್ದಾಡಿ ಒದ್ದಾಡಿ ಅಲ್ವಾ, ಕಚ್ಕೊಂಡ್ಬಿಟ್ಟಿದೆ. ಕಿರಣ್ ಬದುಕ್ಸು ಕಿರಣ್, ಬದುಕ್ಸು ಕಿರಣ್, ಪ್ಲೀಸ್ ಕಿರಣ್.
ಏನು ಮಾಡೋದು, ಏನು ಮಾಡೋದು?
ಏನು ಮಾಡಿ ನನಗೂ ಅರ್ಥ ಆಗ್ತಿಲ್ಲ. ಇವು ಕಾಲು ನೋಡಪ್ಪ, ಕಾಲ್ಗೆ ಫುಲ್ಲು ಉಜ್ಜಿ ಉಜ್ಜಿ ರಕ್ತ ಬಂದ್ಬಿಡಿ.
ಅದೇ ಒದ್ದಾಡಿಬಿಟ್ಟಿದೆ ಜಾಸ್ತಿ.
ಹ್ಞೂ ಸರಿ, ಅದು ಸ್ವಲ್ಪ ಜೀವ ಇದೆ ಅಣ್ಣ, ಏನಾದರೂ ಮಾಡಿ ರಕ್ಷಣೆ ಮಾಡ್ಬೇಕು. ಆಗುತ್ತಾ ಅಣ್ಣ?
ನೋಡೋಣ.
ನಾನು ಬರ್ಬೇಕಾ? ಕೈ ಹಾಕ್ಲಾ
ಹಂಗೆ ಬರ್ತದೆ, ಹಿಂದೆ ಎದ್ದೊಳ್ತಾ ಇಲ್ಲ ಅಣ್ಣ, ಹಿಂದೆ ಕಚ್ಕೊಂಡ್ಬಿಟ್ಟಿದೆ.
ನೀವು ಎತ್ತಿದ್ರೆ
ಹಾಂ,
ಅಣ್ಣ? ನಾನು ಬರಲಾ? ಒಂಚೂರು ಕೈ ಹಾಕ್ಲಾ?
ಆಗಲ್ಲ ಸರ್, ಅಲ್ಲಿ
ಆಗಲ್ಲಲ್ಲ. ಎಲ್ಲಿ ಎಲ್ಲಾದ್ರು? ಅಯ್ಯೋ ಜಾರುತ್ತಣ್ಣ. ಅದೇ ಅಣ್ಣ, ಇಲ್ಲಿ ರಾತ್ರಿ ಹೊತ್ತು ಓಡೋವಾಗ ತಗಲ್ಕೊಂಬಿಟ್ಟಿದೆ
ಹಾಂ,
ಕತ್ತು ಜೋರು ಕಿಸ್ಬೇಡ್ರಿ, ಮುಂದೆ ಗರ್ದಾನ್ ಇಟ್ಕೊಳ್ಬೇಕಿದೆ
ಇಲ್ಲ, ಆ ಕಾಲಕ್ಕ.
ಅಣ್ಣ.
ಅಣ್ಣ. ಇನ್ನು ಮುಂದೆ ಬರ್ತಾಯಿದೆ, ಹಿಂದೆ ಎದ್ದೊಳ್ತಾ ಇಲ್ಲ.
ಹ್ಞೂ, ಇದು ಪತ್ತ ಇಲ್ಲ,
ಅದು ಬರ್ಬೇಕಲ್ಲ.
ಹಾಂ, ಹಿಂದೆ ಹಿಂದೆ ಬರಬೇಕು.
ಇತ್ತಿಂದ ಬಿದ್ದೋಗಿರೋದಲ್ಲ ಇದು.
ಹೆಂಗೆ ಬಿದ್ದಿದೆ ಗೊತ್ತಿಲ್ಲ ಅಣ್ಣ,
ಹೌದು. ಅಯ್ಯೋ ನಮಗಂತ ಆಗ್ತಾ ಇಲ್ಲ.
ಹೇಳೋದೇ ಕಾಲೆಲ್ಲ ನಾವು.
ಹಂಗಿಡ್ಕ ಕತ್ತು, ನಾನು ಎತ್ತಿ ಹಂಗಿಡ್ಕ ಕಾಲು, ನಾನು ದರ್ಕಿಸ್ತೀನಿ, ಬಿಡಬೇಡ.
ಹಾಂ ಹಾಂ, ಈ ಕೆಳಗಡೆಯಿಂದ ಎತ್ತಬೇಕು.
ಹಾಂ ಬಂದ್ಬಿಡ್ತಣ್ಣ, ಬಂದ್ಬಿಡ್ತಣ್ಣ, ಇರಿ ಇರಿ, ಬಂದ್ಬಿಡ್ತು ಬಂದ್ಬಿಡ್ತು.
ಇಲ್ಲ ಇಲ್ಲ, ಇರಿ ಸರ್.
ದೇವ್ರೇ ದೇವ್ರೇ ಕಾಪಾಡ್ಬಿಡ್ತಾ ಇದೆಯಾ ಅಣ್ಣ? ಬಂದ್ಬಿಡ್ತಣ್ಣ,
ಹಾಂ, ಬಂದ್ಬಿಡ್ತು.
ಅಣ್ಣ ಬಂದ್ಬಿಡ್ತು.
ಇರಿ ಇರಿ, ಹಂಗೆ ಎತ್ಕೊಳ್ರಣ್ಣ, ಹಂಗೆ ಎತ್ಕೊಳ್ಳಿ, ಬಿಡಬೇಡ್ರಿ ಬಿಡಬೇಡ್ರಿ ಬಿಡಬೇಡ್ರಿ
ಇಟ್ಕೋಣ, ಬಿಡ್ಬೇಡ.
ಕಾಲಿಡ್ಕ ಕಾಲಿಡ್ಕ, ಈ ಕಾಲು.
ಹಾಂ ಹಾಂ, ಒಂಚೂರು ನೀರು ಕುಡಿಸಿದ್ರೆ ಆಗತ್ತಣ್ಣ?
ಬಿಡಬೇಡ್ರಿ,
ಹ್ಞೂ
ನೀರು ಕುಡಿಬೇಕಾ
ಬೇಡ ಬೇಡ ಬೇಡ
ಇಟ್ಕೊಂತ ಅದು ಒಂದು ನೀರು ಕುಡ್ಸು.
ಅಣ್ಣ ಅಣ್ಣ ಬಿಡೋಣ.
ಅಣ್ಣ? ಏ ನೀನು ಇಟ್ಕೊ, ನೀನು ಇಟ್ಕೊ.
ಅದನ್ನ ಹಾಸ್ಪಿಟ್ಲಿಗೆ ಸ್ವಲ್ಪ ನೋಡಿಸಿ.
ಹ್ಞೂ
ಫಾರೆಸ್ಟ್ ಅವ್ರು ಬರ್ತಾಯಿದ್ದಾರೆ,
ಹ್ಞೂ,
ಹಂಗೆ ಇಟ್ಕೊಳ್ಳಿ. ಫಾರೆಸ್ಟ್ ಅವ್ರು ಬರ್ತಾಯಿದ್ದಾರೆ
ಹಾಂ ನೀರೆಲ್ಲಮ್ಮ.
ನೋಡಿರಿ ಇಲ್ಲಿ ಅಣ್ಣ, ಹಿಂದೆನೇ ಹಿಂದೆನೇ ಇಕ್ಕಿದ್ದೀನಿ ನಿಮ್ಮ ಪಕ್ಕದಲ್ಲೇ
ಇರಿ ಇರಿ ಇರಿ, ಆಯ್ತು ಆಯ್ತು ಆಯಿತು.
ನೀವು ಹೆಂಗೆ ನೋಡಿದ್ರೆ?
ಅಣ್ಣ. ಹಿಂಗೆ ಬಂದ್ವಲ್ಲ.
ನಾನು ಇಲ್ಲಿ ಕೂತಿದ್ನಲ್ಲ ಅಣ್ಣ, ಯಾವುದೋ ಬೇರೆ ಯಾವುದೋ ಕೆಲ್ಸಕ್ಕೆ ಬಂದೆ
ಹ್ಞೂ, ನೀರಟ್ಟು ಇರು ಸಾದ್ರ ತಾಕೆತ್ಕೊಂತೀನಿ. ಇವ ಕೆಲವರು ಪಕ್ಕೆತ್ಬೇಕು.
ಅಣ್ಣ. ಅಣ್ಣ
ಹ್ಞೂ, ಹೌದಮ್ಮ.
ಅವಾಗ ಬಂದಿದ್ದಲ್ಲ, ನಾನು ಕೇಳಬೇಕಲ್ಲ ನೀನು.
ಅಣ್ಣ ಅವಾಗ ನೋಡಿಲ್ಲ,
ಹೋದ್ಮೇಲೆ ನೋಡಿದ್ದು.
ಅಟ್ಟು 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 ಬಾಯ್ ತೆಗಿ.
ಅವಾಗ ನೋಡಿರಲಿಲ್ಲ. ಕುಡಿತಾ ಇದೆ, ಕುಡಿತಾ ಇದೆ ಅಟ್ಟಿ ಸರ್, ಕುಡಿತಾ ಇದೆ ಅಟ್ಟಿ.
ಅಟ್ಟು ಅಟ್ಟು ಬಾಯ್ ತೆಗಿ.
ಕಚ್ಬಿಡುತ್ತಲ್ಲಣ್ಣ?
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಪಾಪ, ತೆಗಿ ಬಾಯ್, ಕಚ್ಚಲ್ಲ ತೆಗಿ. ಹಾಯ್ ಒದ್ಲಾಡು ಒದ್ಲಾಡು ಪಾಪ.
ಸರ್, ಜಾಸ್ತಿನೂ ಹಾಕ್ಬೇಡಿ.
ಹಾಂ, ಕುಡಿಲ್ಲಣ್ಣ?
ಕುಡಿ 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 ಕುಡಿಲಿ. ಹ್ಞೂ ಕುಡಿಲಿ, ಸುಸ್ತಾಗಿ ಹೋಗಿದೆ.
ಯಾವಾಗ ಬಿದ್ದಿರ್ಬೋದು ಅಣ್ಣ?
ಯಾವಾಗ ರಾತ್ರಿ ಯಾವಾಗ? ಏ ಇರಮ್ಮ, ಹಾಂ ಏನಾಗಲ್ಲ.
ಏನಾಗಲ್ಲಮ್ಮ, ಏನಾಗಲ್ಲ, ನಾವು ಯಾರೇನು ಮಾಡಲ್ಲ.
ಮತ್ತೆ ತಂದು ಇಲ್ಲೇ ಬಿಟ್ಬಿಡ್ಬೇಕು ಇದನ್ನ.
ನೀನು ಆರಾಮಾಗಿ ಕುಡಿ, ಆರಾಮಾಗಿ ಕುಡಿ.
ಮತ್ತೆ ತಂದು ಇದನ್ನ ಮತ್ತೆ ತಂದು ಇಲ್ಲೇ ಬಿಟ್ಬಿಡ್ಬೇಕು ಇದನ್ನ.
ತೆಗಿ ತೆಗಿ ಬಾಯ್ ತೆಗಿ. ಹಾಂ
ಅಲ್ಲಲ್ಲ, ಅವರು ಫಾರೆಸ್ಟ್ ಅವ್ರು ಬಂದು
ಸಾಕ್ಲಿ.
ಅಲ್ಲಲ್ಲ, ಯಾಕಂದರೆ ಅವರಮ್ಮ ಎಲ್ಲ ಇರ್ತಾರಲ್ಲ, ಜೊತೆಯಲ್ಲಿರ್ತದೆ
ಹಾಯ್ ಹ್ಞೂ ಹ್ಞೂ ಹ್ಞೂ
ಇಲ್ಲ, ಅದು ಎಲ್ಲಿರ್ತದೆ ಏನೋ ಗೊತ್ತಾಗಲ್ವಲ್ಲ
ಹ್ಞೂ ಅಲ್ಲಿ ಮೇಲೆ ಕೆತ್ತಾನ ಇಟ್ಕೊಂತೀಯ?
ಅಣ್ಣ. ತೊಗೊಂಬಿಡ್ರಣ್ಣ. ಹಾಂ,
ಸರ್.
ನಾನು ಇದ್ಬೇಕಲ್ಲ, ಅಲ್ರಾಗಿದ್ದೀನಿ.
ಹಿಂದೊಳಿ, ನಾನು ಹಿಡ್ಕೊತೀನಿ, ಎತ್ತಳಿ ಸರ್.
ಇರಿ ಇರಿ,
ಹಂಗಿರು,
ಸರ್ ನೀವು ಕ್ಯಾಮ್ರಾ ಇಟ್ಕೊಳ್ಳಿ ಸರ್.
ಬಿಡಿ ಬಿಡಿ.
ಇರು ಇರು ಇರು.
ಹಾಂ ಹಾಂ ಹಾಂ,
ಬಲೆ ಸರ್.
ನಮ್ಮ
ಹಿಡ್ಕೊಂಡೆ ಅಣ್ಣ, ಬಿಡ್ರಿ ಬಿಡ್ರಿ, ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಹಾಂ ಹಾಂ, ನೀರಲ್ಲಿ ಇಡಬೇಡಿ, ಅದು ಇದೆ,
ಏ ಓಡುತ್ತಪ್ಪ ಓಡುತ್ತಪ್ಪ
ಏ ಬಿಡಬೇಡ ಬಿಡಬೇಡ,
ಬಿಡಬೇಡಿ.
ಓಡುತ್ತಪ್ಪ.
ಅದು ಪ್ರಾಣಿ ಅಲ್ಲ ಅದು.
ಅದಕ್ಕೆ ನಾನು ಇಟ್ಕೊತೀನಿ ಅಂದಿದ್ದು,
ಹ್ಞೂ, ಭಯ ಅಣ್ಣ.
ಏಯ್ ಉಣ್ಣಮ್ಮ.
ಅದಕ್ಕೆ ನಾನು ಇಟ್ಕೊತೀನಿ.
ಓಡು.
ಹ್ಞೂ.
ಒಳಗಡೆ ಬಿದ್ದಿದ್ದು
ಏ ಓಡೋಗ್ಬಿಟ್ಟತ್ತ, ಎದ್ದೇಳ್ತಿಲ್ಲ.
ಸರ್ ಹಗ್ಗ ಇದೊಂದು ಹಾಕಿ ಇಲ್ಲೇ ಕಟ್ಟಾಕಿ
ಸರ್, ಹಿಡ್ಕೊಳ್ಳಿ, ಯಾಕಂದ್ರೆ ಅದು.
ಸರ್ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಬೇಕು.
ಬೇಡ, ಗಾಯ ಮೇಲಾಗುತ್ತೆ.
ನಾವು ಇಟ್ಕೊಳ್ಳಂಗಿಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಕೊಡಲೇಬೇಕು.
ಅಲ್ಲ, ಫಾರೆಸ್ಟ್ ಅವ್ರು ಬರ್ತಾ ಇದ್ದಾರೆ.
ಅಲ್ಲಲ್ಲ ಕೊಡಿ, ಗಾಯ ಮೇಲಾಗುತ್ತೆ ಸರ್ ಸ್ವಲ್ಪ. ಹೌದಾ ಸರ್? ಅವ್ರು ಮಾಡಿದ್ರೆ ಫೋನು
ಏ ಬ್ಲಡ್ಡಾ?
ಹ್ಞೂ ಸರ್,
ನೀನು ಇದ್ರಲ್ಲಿ ಇರಲ್ಲ ಕೋರಮ್ಮ ದೇವಸ್ಥಾನದಲ್ಲೇ.
ಸರ್, ಅದಕ್ಕೇನಾದರೂ ಇದು ಹೊಟ್ಟೆ ಫುಲ್ ಖಾಲಿ ಇದ್ದಂಗಿದೆ
ಇರಿಟೇಷನ್, ಟಿಂಚರ್ ಇರಿಟೇಷನ್, ಸ್ವಲ್ಪ ಇರಿಟೇಷನ್.
ಪಿಂಚರ್ಗೆ ಉರಿಯಲ್ಲ ಸರ್.
ಅಲ್ಲ, ಹಂಗೆ ಆಡ್ತಾ ಇದ್ರೆ ನಮಗೆ ಸಂತೋಷ.
ಹಾಂ, ಖುಷಿಯಾಗಿರುತ್ತೆ.
ಹೌದಾ
ನಾನು ಹತ್ಕೊಂಡ್ಬಿಡ್ತಾ ಇದ್ದೆ ಸರ್ ಇನ್ನು ಸ್ವಲ್ಪ ಹೊತ್ತಿದ್ರೆ.
ಸರ್? ನಾನು ಒಂದು ಹಿಡ್ಕೊಂಡ್ ಬಂದಿದ್ದೆ ಸರ್, ಮನೆ ಹತ್ರ ಮೇಯಿಸಿದ್ದೆ, ಇಟ್ಕೊಂಡು ಹೋಗ್ಬಿಟ್ರು ಯಾರೋ.
ತಲೆ ಹತ್ರ ಈ ಕಡೆ ಆ ಕಡೆ ಎಲ್ಲ ಇದೆ.
ಅಯ್ಯೋ, ಕಣ್ಣಿಗೆಲ್ಲ ತಗಲಿದೆ ಬೋ ಪಾಪ.
ಸರ್, 3 ದಿನದಿಂದ ಒದ್ದಾಡ್ದಂಗಿದೆ ಸರ್ ಅದು ಫುಡ್ ಇಲ್ಲದೆ.
ಏನು ಕೊಡೋದು ಕಾಲ?
ಕಣ್ಣು ಏನೋ ಡ್ಯಾಮೇಜ್ ಆದಂಗಿದೆ.
ಇಲ್ಲ ಸರ್.
ಇಲ್ಲ, ಸ್ವಲ್ಪ ವೈಟ್ ಬಂದಿದೆ.
ಇಲ್ಲ ಇಲ್ಲ, ಕಣ್ಣು ಸ್ವಲ್ಪ ಕೂಡ ಮೋಸ್ಟ್ಲಿ ಹೇಳ್ದಂಗೆ
ಕತ್ತು ಕೆಳಗಡೆ.
ಸರ್ ಸರ್, ಇಲ್ಲಿ ಜಾಸ್ತಿ ನೋಡಿ ಸರ್.
ಒಂದು 2 ದಿವಸ
2 ದಿನ ಆದ್ರೂ ಆಗಿರುತ್ತೆ ಮಿನಿಮಮ್.
2 ದಿನ
ಈಗ
ನೋಡಿ, ಗಾಯ ಎಲ್ಲ ಫ್ರೆಶ್ ಇಲ್ಲ, ಒಂಥರ ಸ್ವಲ್ಪ ಡ್ರೈ ಆಗಿದೆ.
ಜಾಸ್ತಿ ಆಯ್ತು ನೋಡು, ಅಲ್ಲಿ ಗಾಯ ಎಲ್ಲ ಗಾಯ ಆಗ್ಬಿಟ್ಟಿದೆ.
ಫೋಟೋ ನ್ಯೂಸ್ಗಾ ಸರ್? ನಾವೇ ಇಲ್ಲ ಇವಾಗ
ನೀರೇನಾದ್ರೂ ಕುಡಿತಾಕಿದೆ?
ಅಲ್ಲೇ ಕೊಡಿಸೋದು ಸರ್.
ಇದು ಇನ್ನೊಂದೇನು ಜಿಂಕೆಗಳಲ್ಲಿ ಪ್ರಾಬ್ಲಮ್ ಅಂದ್ರೆ ನಾವು ಪಿಕ್ ಮಾಡಿ
ಗಾಬರಿ ಅನ್ಬಿಡ್ತದೆ.
ಇನ್ನು ಇಲ್ಲಿದೆ
ನಾನು ಬರ್ತಾನೆ ಹೇಳ್ಕೊಂಡ್ ಬರ್ತಾ ಇದ್ದೆ. ಕೋಲಾರಮ್ಮ ಟೆಂಪಲ್ ಹತ್ರ ಒಂದು ಸಿಕ್ಕಿತ್ತು, ಕೊಂಬುಗಳೆಲ್ಲ ಮುರಿದೋಗ್ಬಿಟ್ಟಿತ್ತು.
ಕೋಲಾರ ಮುಂದೆ ದೇವಸ್ಥಾನದ ಹತ್ರ
ಸ್ವಲ್ಪ ಇದು ಮಾಡು. ನೀರಿಲ್ಲ, ಹಂಗೆ ನಿಮ್ಮ ಪುಣ್ಯ ನಿನ್ನ ಕಡೆಗೆ ಸಿಕ್ಕಾಕೊಂಡಿದೆ ಪಾಪ.
ತಲೆ ಮೇಲೆ ಇದೆ. ಕಾಲೆಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆಯಲ್ಲ?
ಕತ್ತು ಮೇಲೆ ಇಟ್ಕೊಳ್ಳಿ, ಯಾಕಂದ್ರೆ ಉಸಿರಾಡ್ಬೇಕಲ್ಲ.
ಸ್ವಲ್ಪ ಸುತ್ತಿಟ್ಕೋ, ಮೇಲೆ ಇಟ್ಕೋ ಕತ್ತು.
ಇಲ್ಲ, ಅವ್ರಿಗೆ ಗೊತ್ತಿರುತ್ತೆ ಸರ್ ನಡ್ಕೊಂಡು.
ಏಯ್ ಚೀಲ ಚೀಲ ಒಂದು ಸ್ವಲ್ಪ ಕೆಳಕಿಡ್ಕ, ಚೀಲ ಮಡಚಿ ಒಂಚೂರು.
ಇನ್ನು ಕೆಳಗಡೆ ಇನ್ನೂ ಬಗ್ಸಿ, ಇನ್ನೂ ಬಗ್ಸಿ, ಇನ್ನೂ ಮಡ್ಚಿ, ಇನ್ನೂ ಮಡ್ಚಿ.
ನಾನು ಇಟ್ಕೊಂತೀನಿ ಬಿಡಿ ಸರ್, ನನಗೆ ಗೊತ್ತು.
ಹಂಗಿಡ್ಕ,
ತಲಕಾಯಿ ಮೇಲೆ ಇಟ್ಕೊಳ್ಳಿ.
ಅಲ್ಲ ಅಲ್ಲ, ನಾನು
ಇಲ್ಲಿ ಗಾಳಿ ಬರಲಿ ಮೇಲೆ.
ಗಾಳಿ ಗಾಳಿ ಆಡ್ಬಿಟ್ಟು ಗಾಳಿ ಆಡ್ಕೊಳ್ಳಿ.
ಓಕೆ,
ಓಕೆ, ಮಾಡಪ್ಪ. ಓಕೆ,
ನ್ಯೂಸು ಸರ್ ಇದು.
ಹೌದಾ? ಹ್ಞೂ,
ಏಯ್ ಆ ಗಾಡಿ ಅಲ್ಲೇ
ಆಯ್ತಾ?
ಸೈಡಿಗೆ ಬಿಟ್ಟಿದ್ದೇನಾ ಮತ್ತೆ?
ಇಲ್ಲ ಇಲ್ಲ, ಅವ್ರಿಗೆ ಅಭ್ಯಾಸ ಇದ್ದಂಗಿದೆ ಬಿಡು.
ಅವರು ಮೊದಲಿಂದ ಮಾಡಿ.
ನಾನು ಇದು ಕಾಣಿಸ್ಲಿಲ್ಲ.
ಅಲ್ಲ, ಮಾಡ್ಯಾರು ಮಾಡಿ ಪಾಪ.
ನನ್ನ ಫೋಟೋನಲ್ಲಿ 20 ಇದ್ದಾವೆ.
ಇಲ್ಲ ಇಲ್ಲ, ನಮ್ಗೆ ಈ ಕಡೆ ಕಾಣಿಸ್ಲಿಲ್ಲ.
ಏನಂದ್ರೆ
20 ಇದೆ ನನ್ನ ಫೋನಲ್ಲಿ.
ಇದು 21ನೇದು, ಇದು 21ನೇದು ಅಣ್ಣ.
ಶ್ರೀರಾಮ್ ಬಂಟದು, ಶ್ರೀರಾಮ್ದಲ್ಲ ಅದು. ಶ್ರೀರಾಮ್.